ರೆಡ್ಡಮ್ಮನಿಗೆ ಸರಿಯಾಗಿ ನಿದ್ರೆ ಬರಲಿಲ್ಲ. ಯಾರೋ ಕಿರುಚಾಡುವ ಶಬ್ದ ಕೇಳಿಸ್ತಿತ್ತು. ಯಾರೋ ಹೊರಗಡೆ ಜಗಳ ಮಾಡ್ತಿದ್ದಾರೆ ಅನ್ಕೊಂಡಿದ್ರು. ಆದ್ರೆ ಶಬ್ದ ತುಂಬಾ ಪಕ್ಕದಲ್ಲಿ ಕೇಳ್ತಿತ್ತು. ನಿದ್ರೆ ಮಾಡುವ ಜಾಗದಿಂದ ಎದ್ದು ಬಂದು ನೋಡಿದ್ರು. ಅಡುಗೆ ಮನೆಯಲ್ಲಿ ಜೋರಾಗಿ ಸದ್ದ ಕೇಳ್ತಾ ಇದೆ ಅಂತ ಅಲ್ಲಿಗೋದ್ರು. ತನ್ನ ಇಬ್ಬರು ಸೊಸೆಯಂದಿರು ಜಗಳ ಮಾಡುವುದನ್ನು ನೋಡಿ ಶಾಕ್ ಆದ್ರು. ಅಡುಗೆ ಮನೆಯಲ್ಲಿ ದೇವಿ ಪಾವನಿ ಇಬ್ಬರು ಜಗಳ ಮಾಡ್ತಿದ್ರು. ಈ ರೀತಿ ಅನಿಷ್ಟ ಮುಖ ಇಟ್ಕೊಂಡು ನನ್ ಮುಂದೆ ನಿಲ್ಬೇಡ ಕಣೆ, ಇನ್ನು ಸ್ವಲ್ಪ ಹೊತ್ತು ನನ್ನ ಮುಂದೆ ನಿಂತ್ರೆ ನಿನ್ನ ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನೀನೇನೇ ನನ್ನ ಮಾಡ್ತೀಯಾ? ನನ್ ಕೈ ನೋಡ್ದ ಎಷ್ಟೊಂದ್ ರಫ್ ಆಗಿದೆ ಅಂತ ಈ ಕೈಯಲ್ಲೆರಡ್ ಬಾರ್ಸಿದ್ರೆ ತಲೆ ಸುತ್ತಿ ಕೆಳಗ್ ಬೀಳ್ಬೇಕು ನೀನು. ನೀ ನೋಡಿದ್ರೆ ನೋಡ್ಕೊಂಡ್ ನಿಲ್ಲಕ್ಕೆ ನಾನೇನು ಬೆಕ್ಕು ಮರಿನಾ? ನಾನು ಪಾವನಿ ಕಣೆ. ನೀ ನೋಡಿದ್ರೆ ನಾನ್ ನಿನ್ನ ಸುಮ್ನೆ ಬಿಟ್ಬಿಡ್ತೀನಾ? ನಾನ್ ಯಾಕೆ ಇಲ್ಲಿಂದ ಹೋಗ್ಬೇಕು? ಇದು ನಿನ್ ಮನೆ ಮಾತ್ರ ಅಲ್ಲ, ನನ್ ಮನೆ ಕೂಡ. ತಿನ್ನಕ್ಕೆ ಗತಿ ಕೂಡ ಇಲ್ದಿರುವ ಅಂತಹ ಮನೆಯಿಂದ ನಿನ್ನ ಸೊಸೆಯಾಗಿ ಕರ್ಕೊಂಡ್ ಬಂದ್ರಲ್ವಾ, ಈ ಮನೆಯವರಿಗೆ ಹೇಳ್ಬೇಕು. ನೀನು ನನಗೆ ಈಕ್ವಲ? ಚಿಚಿ, ನನ್ ಮುಂದೆ ನಿಲ್ಬೇಡ, ಹೋಗು. ಇನ್ನೊಂದ್ ಮಾತ್ ಮಾತಾಡಿದ್ರೆ ನಿನ್ ಬಾಯಿನ ಅರ್ಧಾಕ್ಬಿಡ್ತೀನಿ. ಹೀಗೆ ಇಬ್ಬರು ಸೊಸೆಯಾದ ಅವನಿ ಮತ್ತು ದೇವಿ ಜಗಳ ಮಾಡುವುದನ್ನು ನೋಡಿ ರೆಡ್ಡಮ್ಮ ಏನ್ ಮಾಡ್ಬೇಕು ಅಂತ ಅರ್ಥ ಆಗದೆ ತಲೆ ಮೇಲೆ ಕೈ ಇಟ್ಕೊಂಡ್ರು. ಅಯ್ಯೋ ದೇವ್ರೇ, ಏನಮ್ಮ ನೀವಿಬ್ರು ಹಿಂಗೆ ಜಗಳ ಮಾಡ್ಕೊಳ್ತಾ ಇದ್ದೀರಾ? ಸ್ವಲ್ಪ ಹೊತ್ತು ಬಾಯಿ ಮುಚ್ತೀರಾ? ಹೊರಗೆ ನಿಮ್ಮಿಬ್ಬರ ಜಗಳವನ್ನು ಕೇಳಿದ್ರೆ ಅಕ್ಕಪಕ್ಕದ ಜನರು ನಮ್ ಮನೆ ಬಗ್ಗೆ ಏನ್ ತಿಳ್ಕೊತಾರೆ? ಇದ್ರಿಂದ ನಮ್ ಮನೆ ಗೌರವ ತಾನೇ ಹಾಳಾಗೋದು. ರೆಡ್ಡಮ್ಮ ಎಷ್ಟು ಜೋರಾಗಿ ಕಿರ್ಚಿಕೊಂಡ್ರು ಕೂಡ ಪಾವನಿ ದೇವಿ ಕೇಳಲೇ ಇಲ್ಲ. ಅಲ್ಲಿರುವ ಪಾತ್ರೆಗಳನ್ನು ಒಬ್ಬರ ಮೇಲೆ ಒಬ್ಬರು ಎತ್ತಿ ಹಾಕುತ್ತಾ ಜಗಳವನ್ನು ಜೋರಾಗಿ ಮಾಡ್ತಾ ಇದ್ರು. ಅದನ್ನು ನೋಡಿ ರೆಡ್ಡಮ್ಮನಿಗೆ ತುಂಬಾ ಕೋಪ ಬಂದು ಅವರು ಕೂಡ ಒಂದು ತಟ್ಟೆಯನ್ನು ಕೆಳಗೆ ತೆಗೆದು ಬಿಸಾಕಿದ್ರು. ಸಾಕು ನಿಲ್ಲಿಸ್ರೆ, ಇಬ್ರು ಜಗಳ ಮಾಡ್ತಿದ್ದೀರಾ, ಏನ್ ನಡೀತು ಅಂತ ನನ್ ಜೊತೆ ಹೇಳಿ. ಅತ್ತೆ, ನನಗೆ ನೀರ್ ದಾಹ ಆಗ್ತಿದೆ ಅಂತ ನೀರ್ ಕುಡಿಲಿಕ್ಕೆ ಅಂತ ಅಡುಗೆ ಮನೆಯೊಳಗೆ ಹೋದೆ. ಆವಾಗ ಅವಳು ಕೂಡ ನೀರ್ ಕುಡಿಯಕ್ಕೆ ಬಂದ್ಲು. ನಾನ್ ತಾನೇ ಮೊದ್ಲು ಹೋಗಿದ್ದು, ಆವಾಗ ನಾನ್ ತಾನೇ ನೀರ್ ಕುಡಿಬೇಕು. ನೀರ್ ದಾಹ ಯಾವಾಗ ಯಾರಿಗೆ ಆಗುತ್ತೆ ಅಂತ ಹೇಗತ್ತೆ ಗೊತ್ತು? ಇವಳಿಗೆ ಮಾತ್ರ ದಾಹ ಆಗದ, ನನಗೆ ದಾಹ ಆಗಲ್ವಾ? ನಾನ್ ನೀರ್ ಕುಡಿಬಾರ್ದಾ? ಒಬ್ರು ನೀರ್ ಕುಡ್ದು ಆಮೇಲೆ ಇನ್ನೊಬ್ರು ನೀರ್ ಕುಡ್ದು ಹೋಗ್ಬೋದಾಗಿತ್ತಲ್ವಾ? ಅದಕ್ಕೋಸ್ಕರ ನೀವಿಬ್ರು ಇಷ್ಟೊಂದ್ ಜಗಳ ಮಾಡ್ಬೇಕಾಗಿತ್ತಾ? ಏನತ್ತೆ ನೀವು ಹೀಗೆ ಮಾತಾಡ್ತಿದ್ದೀರಾ? ನಾನು ಎಷ್ಟು ದೊಡ್ಡ ಶ್ರೀಮಂತೆ ಮನೆಯಿಂದ ಬಂದಿದ್ದೀನಿ. ನನಗೇನು ಹಣಕ್ಕೆ ಏನಾದ್ರೂ ಕೊರತೆ ಇದೆಯಾ? ಅಥವಾ ವರದಕ್ಷಿಣೆ ಏನಾದ್ರೂ ತಗೊಂಬಂದಿಲ್ವಾ? ನಿಮಗೆ ನಾನು ಇವಳು ಒಂದಾ? ನನ್ನ ಸ್ಟೇಟಸ್ ಏನು, ಇವಳ ಸ್ಟೇಟಸ್ ಏನು? ಏನು ಸ್ಟೇಟಸ್ಸಾ? ಏನತ್ತೆ ಇವಳು ಹೀಗೆಲ್ಲ ಮಾತಾಡ್ತಾ ಇದ್ದಾಳೆ? ಇವಳು ಹೀಗೆಲ್ಲ ಮಾತಾಡಿದ್ರೆ ನಾನು ಇವಳನ್ನ ಕೊಂದ್ಬಿಡ್ತೀನತ್ತೆ. ಇವಳ ಚರ್ಮವನ್ನು ಸುಳಿದು ಚಪ್ಪಲಾಗಿ ಹೊಲ್ಸ್ಕೊತೀನಿ, ಕೈಕಾಲ್ ಮುರಿದು ಇವಳನ್ನ ಮೂಲೆಗೆ ಕೂರ್ಸ್ಬಿಡ್ತೀನತ್ತೆ. ಅಯ್ಯೋ ದೇವ್ರೇ, ಮತ್ತೆ ಇವರ ಜಗಳವನ್ನು ಆರಂಭಿಸಿ ಬಿಟ್ರಲ್ವಪ್ಪ. ಇಲ್ ನೋಡ್ರೆ, ನಿಮ್ಗೆ ಕೈ ಮುಗ್ದು ಕೇಳ್ಕೊತೀನಿ, ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ. ನೀವೀಗೆ ಜಗಳ ಮಾಡಿದ್ರೆ ಅಕ್ಕಪಕ್ಕದ ಜನರು ನನ್ನನ್ನೇ ಕೇವಲವಾಗಿ ಮಾತಾಡೋದು. ನನ್ನಿಂದ ರಸ್ತೆಯಲ್ಲಿ ತಲೆ ಎತ್ತಿ ನಡಿಯಕ್ಕಾಗಲ್ಲ ಕಣ್ರೇ. ಹೀಗೆ ರೆಡ್ಡಮ್ಮ ಜೋರಾಗಿ ಕಿರ್ಚಿ ಕಿರ್ಚಿ ಪ್ರಜ್ಞೆ ತಪ್ಪಿ ಬಿದ್ದೋದ್ರು. ಬೆಳಿಗ್ಗೆ ಎದ್ದು ಕಣ್ತೆರೆದು ನೋಡಿದಾಗ ಅಡುಗೆ ಮನೆಯೊಳಗೆ ಅವರ ಸುತ್ತ ಕೆಲವೊಂದು ವಸ್ತುಗಳು ಬಿದ್ದಿತ್ತು. ಅವರು ನಿಧಾನವಾಗಿ ಎದ್ದು ನಿಂತು ಮುಖವನ್ನು ನೋಡಿದಾಗ ಮುಖದಲ್ಲಿ ಮೈದಾ ಹುಡಿಗಳೆಲ್ಲ ಅಂಟ್ಕೊಂಡಿತ್ತು. ಆನಂತರ ಅವರು ಎದ್ದು ಮುಖವನ್ನು ತೊಳೆದು ಸೊಸೆಂದಿರು ಏನ್ ಮಾಡ್ತಾ ಇದ್ದಾರೆ ಅಂತ ಸೊಸೆಂದಿರ್ನ ಹೋಗಿ ನೋಡಿದಾಗ ಅವರಿಬ್ಬರು ಒಂದೇ ಬೆಡ್ರೂಮಲ್ಲಿ ಆರಾಮವಾಗಿ ನಿದ್ರೆ ಮಾಡ್ತಿದ್ರು. ರೆಡ್ಡಮ್ಮ ಏನೂ ಮಾತನಾಡದೆ ಅಡುಗೆ ಮನೆಯೊಳಗೆ ಬಂದು ಅಡುಗೆ ಮಾಡಲಾರಂಭಿಸಿದ್ರು. ನಿಧಾನವಾಗಿ ಸೊಸೆಂದಿರು ಎದ್ದು ಬಂದ್ರು. ಅಯ್ಯೋ ಅತ್ತೆ, ನೀವ್ಯಾಕೆ ಈ ಕೆಲ್ಸ ಎಲ್ಲ ಮಾಡ್ತಾ ಇದ್ದೀರಾ? ನಾವೆದ್ದು ಮಾಡಲ್ವಾ? ಏನತ್ತೆ, ನೀವು ಹೋಗಿ ಅಡುಗೆ ಮಾಡ್ತಾ ಇದ್ದೀರಾ, ನಾವು ಬಂದು ಮಾಡ್ಕೊಡ್ತಾ ಇದ್ವಲ್ಲ. ಏನತ್ತೆ ನಿಮ್ ಮುಖ ಎಲ್ಲ ಊದ್ಕೊಂಡಿದೆ? ಇಲ್ ನೋಡಿ ಅಮ್ಮ, ನೀವಿಬ್ರು ಹೀಗೆ ಜಗಳ ಮಾಡ್ತಾ ಇದ್ರೆ ನನಗೆ ರಸ್ತೆಯಲ್ಲಿ ನಡಿಯಕ್ಕಾಗಲ್ಲ. ಇನ್ನೊಬ್ಬರ ಮುಂದೆ ನಮ್ಮನೆ ಗೌರವನ ನೀವು ತಗ್ಗಿಸ್ಬೇಡಿ. ಅತ್ತೆ, ಏನ್ ಹೇಳ್ತಾ ಇದ್ದೀರಾ? ನಾವಿಬ್ರು ಜಗಳ ಮಾಡಿದ್ವಾ? ಏನ್ ದೇವಿ, ನೀನ್ ನನ್ ಜೊತೆ ಜಗಳ ಮಾಡ್ದಾ? ಅರೆ ನಾನಾ? ಇಲ್ಲಕ್ಕ, ನಾನ್ ಯಾಕೆ ನಿಮ್ ಜೊತೆ ಜಗಳ ಮಾಡ್ತೀನಿ? ರೆಡ್ಡಮ್ಮ ಆಶ್ಚರ್ಯಪಟ್ಟು ರಾತ್ರಿ ಏನ್ ನಡೀತು ಅಂತ ಆಲೋಚನೆ ಮಾಡ್ತಾ ಇದ್ರು. ನಿನ್ನೆ ರಾತ್ರಿ ನೀವು ತಾನೇ ಜಗಳ ಮಾಡ್ತಾ ಇದ್ದಿದ್ದು. ನಾನು ಜಗಳನ ತಡಿಯಕ್ ಬಂದಾಗ ಅಲ್ಲೇ ತಲೆ ಸುತ್ತಿ ಬಿದ್ಬಿಟ್ಟೆ, ನೀವು ಕೂಡ ನನ್ನ ನೋಡ್ಲೇ ಇಲ್ಲ. ಅರೇ ಏನತ್ತೆ ಮಾತಾಡ್ತಿದ್ದೀರಾ? ನಿಮ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಅಯ್ಯೋ ಅತ್ತೆ, ನಿಮ್ಗೇನೋ ಆಗ್ಬಿಡ್ತು, ಬನ್ನಿ ತಕ್ಷಣ ನಿಮ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ತೀವಿ. ಸೊಸೆಯಿಂದಿರ ಮಾತು ಕೇಳಿ ರೆಡ್ಡಮ್ಮನಿಗೆ ಶಾಕ್ ಆಯಿತು. ತಕ್ಷಣ ಅಲ್ಲಿಂದ ಹೊರಡ್ಬೇಕು ಅಂತ ಈಚೆ ಬಂದ್ರು. ಹೌದಾ, ಏನೋ ಗೊತ್ತಿಲ್ಲ, ನಾನು ಸರಿಯಾಗಿ ನಿದ್ರೆ ಮಾಡಿಲ್ಲ ಅಲ್ವಾ, ಅದಕ್ಕೆ ಹೀಗೆ ಆಗ್ತಾ ಇದೆಯೋ ಏನೋ, ನಾನೋಗಿ ರೆಸ್ಟ್ ಮಾಡ್ತೀನಿ ಹಾಗೆ ಅಂತ ಹೇಳಿ ನಿದ್ರೆ ಮಾಡಲು ಹೊರಟ್ರು. ಹೀಗೆ ಬಂದು ನಿದ್ರೆ ಮಾಡ್ತಾ ಇದ್ದಾಗ ಮನೆಯೊಳಗೆ ಪುನಃ ಶಬ್ದ ಕೇಳಿಸ್ತಾ ಇತ್ತು. ತಕ್ಷಣ ರೆಡ್ಡಮ್ಮ ಎದ್ದು ಏನು ಶಬ್ದ ಅಂತ ನೋಡ್ಲಿಕ್ಕೆ ಬಂದ್ರು. ಹೊರಗೆ ಬಂದು ನೋಡಿದಾಗ ತನ್ನ ಇಬ್ಬರು ಸೊಸೆಯಂದಿರು ಹೊರಗಡೆ ಜಗಳ ಮಾಡುವುದನ್ನು ನೋಡಿ ಪುನಃ ಶಾಕ್ ಆದ್ರು. ರೆಡ್ಡಮ್ಮ ಪುನಃ ಕಣ್ಣನ್ನು ಒರೆಸಿಕೊಂಡು ನೋಡಿದಾಗ ಅವರ ಸೊಸೆಯಾದ ಪಾವನಿ ಮತ್ತು ದೇವಿ ಜಗಳ ಮಾಡ್ತಾನೇ ಇದ್ರು. ಈ ಆಳ್ಬಿದ್ದ ಕೂದ್ಲಿಗೆ ಹೂ ಬೇಕಾ? ಯಾವ್ದ್ಯಾವ್ದು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ಯಾರ್ ಕೂದ್ಲನ್ನ ಹಾಳ್ಬಿದ್ದ ಕೂದ್ಲು ಅಂತ ಹೇಳ್ತಾ ಇದ್ದೀಯಾನೆ? ಈ ಗಿಡನ ಇಲ್ಲಿ ನಟ್ಟಿದ್ದು ನಾನು, ನನ್ನ ಹೂ ತೆಗಿಬೇಡ ಅಂತ ಹೇಳ್ತಾ ಇದ್ದೀಯಾ? ಇನ್ನೊಂದ್ಸಲ ನನ್ನ ನೋಡಿ ಹಾಗೆ ಮಾತಾಡಿದ್ರೆ ಹಲ್ಲು ಉದುರ್ಸ್ಬಿಡ್ತೀನಿ. ಟೈಮ್ನ ವೇಸ್ಟ್ ಮಾಡದೆ ರೆಡ್ಡಮ್ಮ ತನ್ನ ಸೊಸೆಯಂದಿರ ಮಧ್ಯೆ ಬಂದು ನಿಂತ್ಕೊಂಡ್ರು. ಇಬ್ಬರು ಸೊಸೆಯಂದಿರ ಮಧ್ಯೆ ಬಂದು ನಿಂತ್ಕೊಂಡು ಜೋರಾಗಿ ಕಿರ್ಚಿದ್ರು. ಅವರು ಹೀಗೆ ಬೊಬ್ಬೆ ಹಾಕಿದ ಕಾರಣ ಎರಡು ಸೊಸೆಯಂದಿರು ಮನೆಯೊಳಗೆ ಹೋದ್ರು. ಹೀಗೆ ರೆಡ್ಡಮ್ಮ ಅವ್ರನ್ನ ಅವರೇ ಸಮಾಧಾನ ಪಡಿಸಿಕೊಂಡು ಮನೆಯೊಳಗೆ ಬಂದು ನೋಡಿದಾಗ ಇಬ್ಬರು ಸೊಸೆಯಂದಿರು ಕೂತ್ಕೊಂಡು ಟೀಯನ್ನು ಕುಡಿತಿದ್ರು. ಏನಮ್ಮ, ನೀವಿಬ್ರು ಫಿಲಮಲ್ಲಿ ಬರುವ ರೀತಿ ನಾಟಕ ಮಾಡ್ತಾ ಇದ್ದೀರಾ? ಇವಾಗಷ್ಟೇ ಹೊರಗಡೆ ನೀವಿಬ್ರು ಸೇರ್ಕೊಂಡು ಜಗಳ ಮಾಡ್ತಾ ಇದ್ರಿ, ಆದ್ರೆ ನಾನು ಒಳಗೆ ಬಂದು ನೋಡುವಾಗ ಇಬ್ರು ಸಮಾಧಾನವಾಗಿ ಟೀ ಕುಡಿತಾ ಇದ್ದೀರಾ. ಏನತ್ತೆ ಹೇಳ್ತಾ ಇದ್ದೀರಾ? ನಾವಿಬ್ರು ಜಗಳ ಮಾಡ್ತಾ ಇದ್ದೀವಾ? ಏನತ್ತೆ, ಬೆಳಿಗ್ಗೆ ಎದ್ದಂಗೆ ಹೀಗೇನೆ ಹೇಳಿದ್ರಿ. ಇವಾಗ ತಾನೇಮ್ಮ ನೀವಿಬ್ರು ಹೂವಿಗೋಸ್ಕರ ಹೊರಗಡೆ ಜಗಳ ಮಾಡ್ತಾ ಇದ್ರಿ.
ಅಯ್ಯೋ ಅತ್ತೆ, ಮನೆಯ ಹೊರಗಡೆ ಅಷ್ಟೊಂದು ಹೂ ಇರುವಾಗ ನಾವ್ ಯಾಕತ್ತೆ ಒಂದು ಹೂವಿಗೋಸ್ಕರ ಜಗಳ ಮಾಡ್ತೀವಿ? ನಿಮಗೇನೆ ಏನೋ ಆಗಿದೆ, ಅದಕ್ಕೇನೆ ಏನೇನೋ ಹೇಳ್ತಾ ಇದ್ದೀರಾ. ಅಯ್ಯೋ ಅತ್ತೆ, ನೀವು ಇದ್ದಕ್ಕಿದ್ದಂಗೆ ಹಿಂಗೆ ಮಾತಾಡೋದನ್ನ ನೋಡಿದ್ರೆ ನಮಗೆ ತುಂಬಾ ಭಯ ಆಗ್ತಿದೆ. ನೀವು ಹೋಗಿ ರೆಸ್ಟ್ ಮಾಡಿ, ಎಲ್ಲ ಕೆಲಸವನ್ನು ನಾವು ನೋಡ್ಕೋತೀವಿ. ಆ ಮಾತು ಕೇಳಿ ರೆಡ್ಡಮ್ಮ ತುಂಬಾನೇ ಟೆನ್ಷನ್ ಆಗಿ ಆ ನಂತರ ರೂಮಿಗೆ ಹೋಗಿ ಮಲಗಿ ನಿದ್ರೆ ಮಾಡಿದ್ರು. ಮತ್ತೆ ಪುನಃ ಅವರಿಗೆ ಜೋರಾದ ಶಬ್ದಗಳು ಕೇಳಿಸ್ತಿತ್ತು. ಆದ್ರೆ ಅವರು ಈ ಸಲ ವಿಷಯವನ್ನು ದೊಡ್ಡದು ಮಾಡದೆ ಮನೆಯಿಂದ ಎದ್ದು ಹೊರಗಡೆ ಪಕ್ಕದ ಮನೆಗೆ ಹೋದ್ರು. ಪಕ್ಕದ ಮನೆಗೆ ಹೋಗಿ ಅಲ್ಲಿರುವ ಪಾರಿಜಾತವನ್ನು ಕರ್ಕೊಂಡ್ ಬಂದು, ಪಾರಿಜಾತ, ಏನು ನನ್ ಮನೆಯಿಂದ ಏನಾದ್ರೂ ಶಬ್ದ ಕೇಳಿಸ್ತಿದೀಯಾ? ನೋಡಕ್ಕ, ಮೊನ್ನೆ ಸ್ವಲ್ಪ ಸಕ್ಕರೆ ಕೊಡು ಅಂತ ಕೇಳ್ದೆ, ಆದ್ರೆ ನೀವು ನನಗೆ ಸಕ್ಕರೆ ಕೊಟ್ರಾ ಇಲ್ಲ ತಾನೇ? ಇವಾಗ ನನ್ ಮನೆಗೇನೆ ಬಂದು ನನ್ನ ಹೊರಗಡೆ ಕರ್ಕೊಂಡ್ಬಂದು ಏನಾದ್ರೂ ಶಬ್ದ ಕೇಳಿಸ್ತಿದ್ಯಾ ಅಂತ ಕೇಳ್ತೀರಾ? ಅಯ್ಯೋ ಹಾಳಾದವಳೆ, ನೀನು ನಿನ್ ಸಕ್ಕರೆನು ನನ್ ಮನೆಯಿಂದ ಏನಾದ್ರೂ ಜಗಳ ಶಬ್ದ ಕೇಳಿಸ್ತಾ ಇದೀಯಾ ಅಂತ ಕೇಳಿ ಹೇಳೆ. ನಾನ್ ನಿಮ್ ಜೊತೆ ಎಷ್ಟು ಸಲ ಸಕ್ಕರೆ ಕೇಳಿದೀನಿ, ಆದ್ರೆ ನೀವು ಕೊಟ್ರಾ ನಿಮ್ಮ ಜಿಪುಣತನದಿಂದ? ಅಯ್ಯೋ ಹಾಳಾದವಳೆ, ನಾನ್ ಏನ್ ಕೇಳ್ತಾ ಇದ್ದೀನಿ, ನೀನು ಏನ್ ಹೇಳ್ತಾ ಇದೀಯಾ ಹೇಳೆ. ಮೊದ್ಲು ನನ್ ಮನೆಯಿಂದ ಏನಾದ್ರೂ ಜಗಳದ ಶಬ್ದ ಕೇಳಿಸ್ತಾ ಇದೀಯಾ? ಅಯ್ಯೋ ಅದೆಲ್ಲ ಏನೂ ಇಲ್ಲಕ್ಕ, ಮೊದ್ಲು ನಾನ್ ಕೇಳುವ ಪ್ರಶ್ನೆಗೆ ನೀವು ಉತ್ತರ ಹೇಳಿ, ಆಮೇಲೆ ನಿಮ್ಮ ಪ್ರಶ್ನೆಗೆ ನಾನ್ ಉತ್ತರ ಹೇಳ್ತೀನಿ. ಅಯ್ಯೋ ಹಾಳಾದವಳೆ, ನೀನ್ ಯಾವಾಗ ನೋಡಿದ್ರೂ ತಿನ್ನುವ ಬಗ್ಗೆನೇ ಮಾತಾಡ್ತಿರ್ತೀಯ. ನಿನ್ ಜೊತೆ ಮಾತಾಡಿ ಸಮಯನ ವ್ಯರ್ಥ ಮಾಡ್ಲಿಕ್ಕೆ ಆ ಗೋಡೆ ಜೊತೆ ಮಾತಾಡ್ಬೋದು, ನಾನಿಲ್ಲಿಂದ ಹೊರಟೋಗ್ತೀನಿ. ಆ ನಂತರ ರೆಡ್ಡಮ್ಮ ಮನೆಯೊಳಗೆ ಹೋಗಿ ನೋಡಿದ್ರು. ಮನೆಯೊಳಗೆ ಇಬ್ಬರು ಸೊಸೆಯಂದಿರು ಕೂತ್ಕೊಂಡು ಆರಾಮವಾಗಿ ಊಟ ಮಾಡ್ಕೊಂಡಿದ್ರು. ಅವರಿಬ್ಬರನ್ನು ನೋಡಿ ರೆಡ್ಡಮ್ಮ ಶಾಕ್ ಆಗಿ ಮನೆಯೊಳಗೆ ಹೋಗಿ ಮಲಗಿ ನಿದ್ರೆ ಮಾಡುವಾಗ ಪುನಃ ಸೊಸೆಯಂದಿರು ಜಗಳ ಮಾಡುವ ಶಬ್ದ ಕೇಳಿಸಿತು. ಒಂದು ದಿನ ರೆಡ್ಡಮ್ಮ ಬೆಳಿಗ್ಗೆ ಬೇಗ ಎದ್ದು ತನ್ನ ಇಬ್ಬರ ಸೊಸೆಂದಿರ್ನ ಕರೆದು, ಏನತ್ತೆ ಏನೋ ಮಾತಾಡ್ಬೇಕು ಅಂತ ಕರೆದ್ರಂತೆ? ಏನತ್ತೆ ಹೇಗಿದ್ದೀರಾ? ಇವಾಗ ನಿಮ್ಗೆ ಪರವಾಗಿಲ್ವಾ? ಇಲ್ ನೋಡಿ ಅಮ್ಮ, ನನ್ ಹೇಳದ್ನ ಕೇಳ್ಕೊಳ್ಳಿ, ನನಗೆ ಏನೋ ಆಗಿದೆ. ನಾನ್ ನಿದ್ರೆ ಮಾಡುವಾಗ ನೀವಿಬ್ಬರು ಜಗಳ ಮಾಡುವ ರೀತಿ ನನಗೆ ಕೇಳಿಸ್ತಾ ಇದೆ. ಜಾಂಡಿಸ್ ಬಂದ್ರೆ ನೋಡೋದೆಲ್ಲ ನಿಮಗೆ ಅರಿಶಿನವಾಗಿನೇ ಕಾಣೋದು ಅತ್ತೆ. ನಮ್ನ ನೋಡಿದ್ರೆ ನಿಮ್ಗೆ ಜಗಳವಾಡುವ ರೀತಿ ಕಾಣಿಸ್ತಿದ್ಯಾ? ನನ್ನ ಕ್ಷಮಿಸ್ಬಿಡಿ ಅಮ್ಮ, ನೀವು ಈ ಮನೆಗೆ ಬಂದ ದಿನದಿಂದ ನಾನ್ ನಿಮ್ನ ಚೆನ್ನಾಗಿ ನೋಡ್ಕೊಳ್ಳೇ ಇಲ್ಲ. ಯಾವಾಗ ನೋಡಿದ್ರು ಜಿಪುಣತನದಿಂದಾನೇ ನಿಮ್ನ ನೋಡ್ಬಿಟ್ಟೆ. ನನ್ನ ಕ್ಷಮಿಸಿ, ಏನು ಮನ್ಸಲ್ಲಿಟ್ಕೋಬೇಡಿ. ಅದಕ್ಕೇನೋ ಏನೋ ಇವತ್ತು ನಾನು ಇಷ್ಟೊಂದು ಟಾರ್ಚರ್ನ ಅನುಭವಿಸ್ತಿದ್ದೀನಿ. ನಾನೊಂದು ತೀರ್ಮಾನ ಮಾಡಿದ್ದೀನಿ. ತೀರ್ಮಾನನ? ಏನ್ ತೀರ್ಮಾನ ಅತ್ತೆ ಅದು? ನಾನು ಮೆಂಟಲ್ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ಅಯ್ಯೋ ಅತ್ತೆ, ಯಾಕತ್ತೆ ಸುಮ್ನೆ ಮೆಂಟಲ್ ಹಾಸ್ಪಿಟ್ಲಿಗೆಲ್ಲ ಹೋಗ್ತಾ ಇದ್ದೀರಾ? ಹಗ್ಗದಲ್ಲಿ ನಿಮ್ ಕಾಲ್ನ ಕಟ್ಟಾಕಿ ನಿಮ್ಗೆ ಕರೆಂಟ್ ಶಾಕ್ ಎಲ್ಲ ಕೊಡ್ತಾರೆ. ಪರವಾಗಿಲ್ಲಮ್ಮ, ನನ್ ಜೀವನ ಹೀಗೇನೆ ಇರ್ಬೇಕು ಅಂದ್ರೆ ಹೀಗೇನೆ ಇರ್ಲಿ. ನಾನು ಮೆಂಟಲ್ ಹಾಸ್ಪಿಟ್ಲಿಗೆ ಕಾಲ್ ಮಾಡಿ ಬರ್ಲಿಕ್ಕೆ ಹೇಳಿದೀನಿ. ಆಗ ಅಲ್ಲಿಗೆ ಒಂದು ಆಂಬುಲೆನ್ಸ್ ಬಂದು ನಿಂತಿತ್ತು. ಆಂಬುಲೆನ್ಸ್ ಡ್ರೈವರ್ ಕೆಳಗೆ ಇಳಿದು ರೆಡ್ಡಮ್ಮ ಯಾರು ಅಂತ ಕೇಳಿದ.
ಆಗ ಸೊಸೆಯಂದಿರು ರೆಡ್ಡಮ್ಮನನ್ನು ಕೈ ತೋರಿಸಿ ಹೇಳಿದ್ರು. ಆವಾಗ ಅಲ್ಲಿ ಬಂದ ಡ್ರೈವರ್ ಗಾಡಿಗೆ ಕರ್ಕೊಂಡೋಗುವಾಗ ಮಧ್ಯದಲ್ಲಿ ಪಾರಿಜಾತಂ ಬಂದು ನಿಂತ್ಲು. ಅಕ್ಕ, ಏನಾಯ್ತು ನಿಮ್ಗೆ? ಹುಚ್ಚಿಡಿತಂತೆ, ನನ್ನಿಂದ ನಂಬಕ್ಕಾಗ್ತಿಲ್ಲ. ಸುಮ್ಮನೆ ಹೋಗೆ, ನಾನ್ ಯಾವಾಗ ನಿದ್ರೆ ಮಾಡಕ್ಕೆ ಹೋದ್ರೂ ಕೂಡ ನನ್ನ ಇಬ್ಬರು ಸೊಸೆಯಂದಿರು ಜಗಳ ಮಾಡುವ ರೀತಿ ನನ್ಗೆ ಕನ್ಸ್ ಕಾಣ್ತಿದ್ದೀನಿ. ಅವರಿಬ್ಬರು ಈ ಮನೆಗೆ ಬಂದ ದಿನದಿಂದ ಯಾರು ಮೊದ್ಲು ಯಾರು ಹಿಂದೆ ಅಂತ ಜಗಳ ಮಾಡ್ಕೊಂಡೇ ಇದ್ದಾರೆ. ನನ್ನ ಈ ಹುಚ್ಚುತನದಿಂದನೇ ಹೀಗೆ ಎಲ್ಲ ನಡೀತಾ ಇದೆ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ಮೊನ್ನೆ ಕೂಡ ನಿನ್ ಜೊತೆ ಕೇಳ್ದೆ ಅಲ್ವಾ? ಹೌದಕ್ಕ, ಹೌದು, ನೀವ್ ಹೇಳಿದ್ ಕೂಡ ನಿಜ ತಾನೇ. ಯಾವಾಗ ನೋಡಿದ್ರು ನಿಮ್ ಸೊಸೆಯಂದಿರು ಇಬ್ರು ಜಗಳ ಮಾಡ್ಕೊಂಡೇ ಇರ್ತಾರೆ. ಈ ವಿಷಯವನ್ನು ನಾನ್ ಕೂಡ ತುಂಬಾ ದಿನದಿಂದ ನೋಡ್ತಾ ಇದ್ದೀನಿ. ಏನೇ ನೀನ್ ಹೇಳೋದು ನಿಜನಾ? ಆ ಆವತ್ತೇ ನನ್ಗೆ ಸ್ವಲ್ಪ ಸಕ್ಕರೆನ ಕೊಟ್ಟಿದ್ದಿದ್ರೆ ವಿಷಯನ ಆವತ್ತೇ ಹೇಳ್ತಾ ಇದ್ದೆ. ಅಯ್ಯೋ ದೇವ್ರೇ, ಏನೇ ಮಾತಾಡ್ತಾ ಇದ್ದೀಯಾ ನೀನು? ಕೇಳಿದಾಗ ನಾನು ಸಕ್ಕರೆ ಕೊಟ್ಟಿದ್ರೆ ಆವಾಗ ನಾನ್ ನಿನ್ಗೆ ಒಳ್ಳೆಯವಳಾ? ಹೀಗೆ ರೆಡ್ಡಮ್ಮ ಮಾತಾಡ್ತಾ ಇರುವಾಗ ಆಂಬುಲೆನ್ಸ್ ಡ್ರೈವರ್ ರೆಡ್ಡಮ್ಮನನ್ನು ಕರ್ಕೊಂಡೋಗ್ಲಿಕ್ಕೆ ಅವರ ಹಿಂದೆ ಬಂದು ನಿಂತ್ಕೊಂಡಿದ್ದ. ಇವಾಗಾದ್ರೂ ನಿಜ ಹೇಳ್ರಿ, ಯಾಕೇನೆ ಹೀಗೆ ಮಾಡಿದ್ರಿ ನೀವಿಬ್ರು? ನೀವು ಕೂಡ ಯಾವಾಗ ನೋಡಿದ್ರು ಹೀಗೇನೆ ಅಲ್ವತ್ತೆ, ಯಾವಾಗ್ಲೂ ಜಿಪುಣತನದಿಂದನೇ ಇರ್ತೀರಾ? ನಿಮ್ಮ ಈ ಜಿಪುಣತನದಿಂದ ನಾವಿಬ್ರು ತುಂಬಾ ದಿನದಿಂದ ಕಷ್ಟಪಡ್ತಿದ್ದೀವಿ, ಅದಕ್ಕೋಸ್ಕರನೇ ಈ ರೀತಿ ಪ್ಲಾನ್ ಮಾಡಿದ್ದು. ಸೊಸೆಯಂದಿರು ಹೀಗೆ ಹೇಳಿದಾಗ ರೆಡ್ಡಮ್ಮನ ಮೈಂಡ್ ಬ್ಲಾಕ್ ಆಯಿತು. ಅವರು ಏನೋ ಮಾತನಾಡದೆ ಆಂಬುಲೆನ್ಸ್ ಡ್ರೈವರ್ ಜೊತೆ ಹೊರಟು ಹುಚ್ಚಾಸ್ಪಿಟ್ಲಿಗೆ ಹೋಗ್ಬಿಟ್ರು. ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿರುವ ಊರು, ಅದರ ಮಧ್ಯದಲ್ಲಿ ಸುಂದರವಾದ ಎರಡು ಬೆಟ್ಟ. ಆ ಬೆಟ್ಟದ ಮಧ್ಯದಲ್ಲಿ ಮನೆ, ಮನೆ ಅಂಗಳದಲ್ಲಿ ತರಕಾರಿ ತೋಟ. ಒಂದು ಎಕರೆ ಭೂಮಿಯಲ್ಲಿ ಬೆಂಡೆಕಾಯಿ, ತೊಂಡೆಕಾಯಿ, ಬದ್ನೆಕಾಯಿ ಅಂತ ತರಕಾರಿಯನ್ನು ಹಾಕಿ, ಇದು ಯಾರ್ದು ಅಂತ ನೋಡ್ತೀರಾ? ಜಾನಕಿಯಮ್ಮನ ಮನೆ. ಸಣ್ಣ ವಯಸ್ಸಲ್ಲೇ ಜಾನಕಿಯಮ್ಮನ ಗಂಡ ತೀರ್ಕೊಂಡ ಕಾರಣ ತನ್ನ ಒಬ್ಬನೇ ಮಗನಾದ ರಾಘವವನ್ನು ತನ್ನ ಕಣ್ಣೊಳಗೆ ಇಟ್ಟು ಬೆಳೆಸಿದ್ರು. ರಾಘವ, ತೊಂಡೆಕಾಯಿ ತುಂಬಾ ಉದುರ್ತಾ ಇದೆ, ಬೆಂಡೆಕಾಯಿ ಗಿಡದಲ್ಲಿ ಹುಳ ಬೇರೆ ಆಗಿದೆ, ಬೇಗ ತೊಂಡೆಕಾಯಿನ ಕುಯ್ಕೊಂಡು ಸಂತೆಗೋಗು. ಹೀಗೆ ತಾಯಿ ಹೇಳಿದಾಗ ರಾಘವ ಕೂಡ ತಾಯಿಯ ಮಾತನ್ನು ಮೀರದೆ ತಾಯಿ ಹೇಳಿದಂಗೆ ಮಾಡಿದ. ನೀವು ಚಿಂತೆ ಮಾಡ್ಬೇಡಿ ಅಮ್ಮ, ನಾನ್ ನೋಡ್ಕೋತೀನಿ. ಹೀಗೆ ತಾಯಿ ಮಗ ಇಬ್ಬರು ಸೇರಿ ಸಂತೋಷದಿಂದ ಅವರ ಹೊಲವನ್ನು ನೋಡ್ಕೊಳ್ತಿದ್ರು. ಒಂದು ದಿನ ಜಾನಕಿಯಮ್ಮ ದೇವಸ್ಥಾನಕ್ಕೆ ಹೋದ್ರು. ಪುರೋಹಿತರೇ, ನನ್ನ ಮಗನ ಹೆಸರಲ್ಲಿ ಒಂದು ಅರ್ಚನೆ ಮಾಡಿ. ಹೀಗೆ ಜಾನಕಿಯಮ್ಮ ಅರ್ಚನೆಯನ್ನು ಮಾಡಿ ಮುಗಿಸಿ ದೇವಸ್ಥಾನದ ಅಂಗಳದಲ್ಲೇ ಕೂತಿದ್ರು. ಹುಡುಗಿ ನೋಡುವಂತಹ ಪುರೋಹಿತರಾದ ಪೇರಯ್ಯ ಅಲ್ಲಿಗೆ ಬಂದ್ರು. ಜಾನಕಿಯಮ್ಮನನ್ನು ನೋಡಿ, ಜಾನಕಿಯಮ್ಮ ನಮಸ್ಕಾರ. ಬನ್ನಿ ಪುರೋಹಿತರೇ, ಬನ್ನಿ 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 ಕೂತ್ಕೊಳ್ಳಿ. ಇಲ್ಲಿ ನೋಡಿ ಅಮ್ಮ, ಪಕ್ಕದೂರಲ್ಲಿ ರಾಮಚಂದ್ರಯ್ಯ ಅಂತ ಇದ್ದಾರೆ. ಅವ್ರದ್ದು ಒಳ್ಳೆ ಕುಟುಂಬ, ಅವರಿಗಿರೋದು ಒಬ್ಳೇ ಒಬ್ಳು ಮಗಳು. ನಿಮ್ಮ ಮಗನಿಗೆ ಜೋಡಿ ಚೆನ್ನಾಗಿರುತ್ತೆ, ಅವರ ಮನೆಯಲ್ಲಿ ಮಾತಾಡ್ಲಾ? ಹೀಗೆ ಸಾಧಾರಣವಾಗಿ ಹೇಳಿದ್ರು. ಇಲ್ ನೋಡಿ ಅಯ್ಯ, ನನಗಿರೋದು ಒಬ್ನೇ ಒಬ್ಬ ಮಗ. ಬರುವಂತಹ ಹುಡುಗಿ ನಾವು ಪಟ್ನಕ್ಕೆ ಹೋಗೋಣ, ತಾಯಿ ಬೇಡ, ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಅಂತ ಹೇಳದಿದ್ರೆ ನನಗೆ ಅಷ್ಟೇ ಸಾಕು.
ಹಾಗೆ ಅಂತ ತಾಯಿಯ ಮನಸ್ಸನ್ನು ಹೇಳಿಕೊಂಡ್ರು. ಅಯ್ಯೋ ಜಾನಕಿಯಮ್ಮ, ಅಂತ ಹುಡುಗಿ ಅಲ್ಲ ಕಣಮ್ಮ ಆ ಹುಡುಗಿ. ನನ್ನ ಮಗ ಅವನ ಹೆಂಡತಿ ಜೊತೆ ನನ್ನ ಕಣ್ಣು ಮುಂದೆನೆ ಸಂತೋಷವಾಗಿದ್ರೆ ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ. ಹೀಗೆ ಮದುವೆಗೆ ಒಪ್ಪಿಗೆಯನ್ನು ಹೇಳಿದ್ರು. ಹೀಗೆ ಒಪ್ಪಿದ್ರಿಂದ ಎಲ್ಲರ ಸಮ್ಮುಖದಲ್ಲಿ ರಾಘವಿಗೂ ಹೇಮಕುಮಾರಿಗೂ ಮದುವೆಯನ್ನು ಮಾಡಿಸಿದ್ರು. ಹೀಗೆ ಬೆಟ್ಟದ ಮಧ್ಯೆ ಇರುವ ಮನೆಯಲ್ಲಿ ಸ್ವಲ್ಪ ದಿನ ಸಂತೋಷವಾಗಿ ಇದ್ರು. ರಾಘವ್ ತರಕಾರಿ ಗಿಡಗಳನ್ನು ಬೆಳೆಸ್ತಾ ಇದ್ರೆ ಕೃಷ್ಣಕುಮಾರಿ ಅವುಗಳಿಗೆ ನೀರನ್ನು ಹಾಕಿ ತನ್ನ ಗಂಡನಿಗೆ ಸಹಾಯ ಮಾಡ್ತಿದ್ಲು. ರಾಘವ್ ತರಕಾರಿನ ತಗೊಂಡು ಸಂತೆಗೆ ಹೋಗ್ತಾ ಇದ್ರೆ ಕೃಷ್ಣಕುಮಾರಿ ಎದುರಿಗೆ ಬರ್ತಾ ಇದ್ಲು. ಹೀಗೆ ಒಂದು ದಿನ ಅತ್ತೆ ಸೊಸೆ ಇಬ್ರು ಮಧ್ಯಾಹ್ನದ ಸಮಯದಲ್ಲಿ ಅಂಗಳದಲ್ಲಿ ಕೂತಿದ್ರು. ನೋಡಮ್ಮ, ಇಲ್ಲಿ ನೀನು ಸಂತೋಷವಾಗಿದ್ದೀಯ ತಾನೆ? ಎಲ್ಲ ಸೌಕರ್ಯಗಳು ಇದೆಯಾ? ಅತ್ತೆ, ನಾನ್ ಸಂತೋಷವಾಗಿಯೇ ಇದ್ದೀನಿ. ನೀನು ಪಟ್ಟಣಕ್ಕೆ ಹೋಗಿ ಇರ್ಬೇಕು ಅಂತ ಏನಾದ್ರೂ ಆಲೋಚನೆ ಮಾಡ್ತಿದ್ದೀಯಾ? ಅಯ್ಯೋ ಇಲ್ಲ ಅತ್ತೆ, ನನಗೆ ಇಲ್ಲಿ ಎಲ್ಲಾ ಸೌಕರ್ಯಗಳು ಇದೆ, ಸಂತೋಷವಾಗಿ ಇದ್ದೀನಿ. ಸೊಸೆ ಹೇಳಿದ ಮಾತನ್ನು ಕೇಳಿ ಜಾನಕಿಯಮ್ಮ ತುಂಬಾನೇ ಸಂತೋಷಪಟ್ರು. ಹೀಗೆ ಆ ಕುಟುಂಬ ಸಂತೋಷ ತುಂಬಿದ ಕುಟುಂಬವಾಗಿ ಇದ್ರು. ಹೀಗೆ ಆ ಮನೆಗೆ ಯಾರ ಕಣ್ಣು ತಾಗಿತು ಅಂತ ಗೊತ್ತಿಲ್ಲ, ಆ ಮನೆಯಲ್ಲಿ ತೊಂದರೆಗಳು ಆರಂಭವಾಯಿತು. ಚಳಿಕಾಲ ಕೂಡ ಆರಂಭವಾಯಿತು. ಹೀಗೆ ಚಳಿ ಆರಂಭವಾದ ಕಾರಣ ಎರಡು ಬೆಟ್ಟಗಳ ನಡುವೆ ಇರೋದ್ರಿಂದ ಚಳಿ ತುಂಬಾನೇ ಅಧಿಕವಾಗಿತ್ತು. ಅಯ್ಯೋ ದೇವ್ರೇ, ಏನಪ್ಪ ಇದು, ಈ ಚಳಿನ ನನ್ನಿಂದ ತಡ್ಕೊಳಕ್ಕೇನೆ ಆಗ್ತಿಲ್ಲ, ಚಳಿ ತುಂಬಾ ಇದೆ. ಹೀಗೆ ಕೃಷ್ಣಕುಮಾರಿ ಆ ಚಳಿಯಲ್ಲಿ ರಾತ್ರಿ ಇಡೀ ನಿದ್ರೆ ಇಲ್ಲದೆ ತುಂಬಾ ಕಷ್ಟಪಟ್ಲು. ಮರುದಿನ ತನ್ನ ಗಂಡ ಬಂದು ಅವಳನ್ನು ಎಬ್ಬಿಸಿದಾಗ, ಕೃಷ್ಣ, ಎದ್ದು ನನ್ ಜೊತೆ ತರಕಾರಿ ಕುಯ್ಲಿಕ್ಕೆ ಬಾ. ಅಯ್ಯೋ, ಈ ಚಳಿಯಲ್ಲಿ ನನ್ನಿಂದ ಆಗೋದಿಲ್ಲ ರೀ, ಬೇಕಾದ್ರೆ ನೀವೇ ಹೋಗಿ. ಹೀಗೆ ಚಳಿಗೆ ಎದುರ್ಕೊಂಡು ಸೋಮಾರಿಯಾಗಿ ಹೇಳಿದ್ಲು. ಆ ಮಾತು ಕೇಳಿ ರಾಘವ್ ಅಲ್ಲಿಂದ ಹೊರಟೋದ. ರಾಘವ್ ಒಬ್ಬನೇ ಆ ಚಳಿಯಲ್ಲಿ ತರಕಾರಿ ಕುಯ್ದು ಮಾರ್ಕೆಟಿಗೆ ಕೂಡ ತಗೊಂಡೋದ. ಇದನ್ನು ದೂರದಿಂದ ಜಾನಕಿಯಮ್ಮ ನೋಡ್ತಿದ್ರು. ಏನು ಈ ಹುಡುಗಿ ಈ ಚಳಿಗೆ ಇಷ್ಟೊಂದು ಭಯಪಡ್ತಾ ಇದ್ದಾಳೆ ಹಾಗೆ ಅಂತ ಸಾಧಾರಣವಾಗಿ ಹೇಳಿದ್ರು. ಕೃಷ್ಣಕುಮಾರಿ ಈ ಚಳಿಗೆ ಎದ್ರಿ ಯಾವಾಗಲೂ ಹೀಗೇನೆ ಸೋಮಾರಿಯಾಗಿ ಮಲಗಿದ್ಲು. ಮಗ ಹೀಗೆ ಕಷ್ಟಪಡುವುದನ್ನು ನೋಡಿ ಜಾನಕಿಯಮ್ಮ ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಇರುವಾಗ ಒಂದು ದಿನ ಕೃಷ್ಣಕುಮಾರಿ ಮನೆಯಲ್ಲಿ ಇರುವಾಗ ಅವಳ ಗೆಳತಿಯಾದ ಶ್ರಾವಣಿ ಅವಳನ್ನು ನೋಡ್ಲಿಕ್ಕೆ ಬಂದ್ಲು. ಶ್ರಾವಣಿಯನ್ನು ನೋಡಿ ಕೃಷ್ಣಕುಮಾರಿ ತುಂಬಾನೇ ಸಂತೋಷಪಟ್ಲು. ಆನಂತರ ಶ್ರಾವಣಿನ ಕರ್ಕೊಂಡೋಗಿ ಉಪಚರಿಸಿದ್ಲು. ಹಬ್ಬ, ನಿನ್ನ ನೋಡಿ ಎಷ್ಟು ಖುಷಿಯಾಯ್ತು. ಹೀಗೆ ಇಬ್ಬರು ಗೆಳತಿಯರು ಮಾತನಾಡಲಾರಂಭಿಸಿದ್ರು. ಜಾನಕಿ ಅಮ್ಮ ಕೂಡ ಅವರ ನಡುವೆ ಯಾಕೆ ನಿಲ್ಬೇಕು ಅಂತ ಹೊರಟು ಹೊರಗಡೆ ಹೋದ್ರು. ಹಬ್ಬ, ನಾವು ಇರುವಂತಹ ಸಿಟಿ ನೋಡ್ಲಿಕ್ಕೆ ಎಷ್ಟೊಂದು ಸುಂದರವಾಗಿದೆ ಗೊತ್ತಾ? ಹೀಗೆ ಶ್ರಾವಣಿ ಸಿಟಿಯ ಹೆಮ್ಮೆಯ ಬಗ್ಗೆ ಹೇಳಲಾರಂಭಿಸಿದ್ಲು. ನಾವು ಇರುವಂತಹ ಫ್ಲಾಟ್ ಅಲ್ಲಿ ಐನೂರು ಕುಟುಂಬ ಇದೆ. ಅಲ್ಲಿ ಚಳಿ, ಮಳೆ, ಗಾಳಿ ಅಂತ ಏನೂ ಗೊತ್ತಾಗಲ್ಲ. ಹೌದಾ? ಅದೆಲ್ಲ ಸರಿ, ಸೊಳ್ಳೆಗಳು? ಸೊಳ್ಳೆಗಳ? ಸೊಳ್ಳೆ ಕಾಗೆ ಅಂತ ಏನೂ ಇಲ್ಲ, ಮೇಲೆ ಚೆನ್ನಾಗಿ ನೆಟ್ಟಾಕಿದ್ದಾರೆ. ಹೀಗೆ ಶ್ರಾವಣಿ ಮಾತಾಡ್ತಾ ಇದ್ದಂಗೆ ಕೃಷ್ಣಕುಮಾರಿ ಎಲ್ಲವನ್ನು ಕೇಳ್ಕೊಂಡೇ ಇದ್ಲು. ಸ್ವಿಮ್ಮಿಂಗ್ ಪೂಲ್, ಪಾರ್ಕ್, ಬೀಚ್ ಅಂತ ಹಬ್ಬ ಹೇಳಲಿಕ್ಕೆ ಎಷ್ಟೊಂದಿದೆ.
ಹೀಗೆ ಸಿಟಿಯ ಬಗ್ಗೆ ಹೇಳ್ತಾ ಇದ್ದಂಗೆ ಅದನ್ನು ಕೇಳಿದ ಕೃಷ್ಣಕುಮಾರಿಗೆ ಸಿಟಿಗೆ ಹೋಗ್ಬೇಕು ಅಂತ ಆಸೆ ಬಂತು. ಹೀಗಿರುವಾಗ ಒಂದು ದಿನ ಅತ್ತೆ ಸೊಸೆ ಇಬ್ರು ಕೂತ್ಕೊಂಡು ಚಾ ಕುಡಿತಾ ಇದ್ರು. ಜಾನಕಿಯಮ್ಮ ಸುಮ್ನೆ ಏನೋ ಮಾತನ್ನು ಮಾತನಾಡೋಣ ಅಂತ ಹೋಗಿ, ಇಲ್ ನೋಡಮ್ಮ, ನಾನೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ, ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದೇಳು ಹೀಗೆ ಸಾಧಾರಣವಾಗಿ ಹೇಳಿದ್ರು. ಇದ್ನ ನಾಲ್ಕು ಜನ ನೋಡಿದ್ರೆ ನಿನ್ನ ತಪ್ಪಾಗಿ ಮಾತಾಡ್ತಾರೆ. ನನ್ನ ತಪ್ಪಾಗಿ ಮಾತಾಡ್ಲಿಕ್ಕೆ ನಾನೇನತ್ತೆ ಮಾಡ್ದೆ? ಯಾವಾಗ್ಲೂ ಲೇಟಾಗಿ ಎದ್ದೇಳೋದು ತಪ್ಪು ತಾನೆ, ಬೇಗ ಎದ್ದೇಳೋದು ಎಲ್ರಿಗೂ ಒಳ್ಳೇದ್ ತಾನೆ. ಚಳಿ ಅಂದ್ರೆ ಅಷ್ಟೊಂದು ಚಳಿ ಆಗ್ತಿದೆ, ನಾನೇನು ಬೇಕು ಬೇಕು ಅಂತ ಮಾಡ್ತಿದ್ದೀನಾ? ನೀನು ಬೇಕು ಅಂತ ಮಾಡ್ತಿದ್ದೀಯ ಅಂತ ನಾನು ಕೂಡ ಹೇಳಲಿಲ್ಲಮ್ಮ, ಸ್ವಲ್ಪ ಬೇಗ ಎದ್ದೇಳು ಅಂತ ಹೇಳ್ದೆ ಅಷ್ಟೇ. ನನ್ನಿಂದ ಈ ಚಳಿ ಹಿಡಿದ ಮನೆಯಲ್ಲಿ ಇರ್ಲಿಕ್ಕಾಗ್ತಿಲ್ಲ, ಪಟ್ನಕ್ಕೆ ಹೊರಟೋಗೋಣ ಅಂತ ನೋಡ್ತಾ ಇದ್ದೀನಿ. ಹೀಗೆ ಬೈಯಕ್ಕೆ ಆರಂಭಿಸ್ಬಿಟ್ಲು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನನ್ ಗಂಡನ್ ಕರ್ಕೊಂಡು ಹೊರಟೋಗ್ತೀನಿ. ಅದು ನೋಡೋಣ ಕಣಮ್ಮ, ನಿನ್ ಗಂಡ ನನ್ ಮಾತ್ ಕೇಳ್ತಾನ ನಿನ್ ಮಾತ್ ಕೇಳ್ತಾನ ಅಂತ. ಹೀಗೆ ಒಬ್ರಿಗೊಬ್ರು ಸವಾಲ್ ಹಾಕಿದ್ರು. ಸಂಜೆ ಆಗ್ತಾ ಇದ್ದಂಗೆ ರಾಘವ ಮನೆಗೆ ಬಂದ. ಅವರಿಬ್ಬರು ಒಬ್ಬರ ಮೇಲೆ ಒಬ್ಬರು ಚಾಡಿ ಹೇಳಲಿಕ್ಕೆ ಆರಂಭಿಸಿದ್ರು. ಏನ್ ಕೃಷ್ಣ ಇದೆಲ್ಲ, ಬುದ್ಧಿಯಿಂದ ಇದ್ರೆ ಸರಿ. ಹೌದೌದು, ನನಗೆ ಬುದ್ಧಿಲ್ಲ, ನಿಮಗೂ ನಿಮ್ ತಾಯಿಗೆ ಮಾತ್ರ ಬುದ್ಧಿ ಜಾಸ್ತಿ ಇರೋದು ಹಾಗೆ ಅಂತ ಹೇಳಿ ರೂಮೊಳಗೆ ಹೋದ್ಲು. ತನ್ನ ತಾಯಿಯನ್ನು ನೋಡಿದಾಗ ಜಾನಕಿಯಮ್ಮ ಕೂಡ ಏನು ಮಾತನಾಡದೆ ಒಳಗೆ ಹೋದ್ರು. ರಾಘವ ಪ್ರೀತಿಯಿಂದ ತನ್ನ ಹೆಂಡತಿಗೆ ಊಟವನ್ನು ಹಾಕಿಕೊಂಡು ರೂಮಿಗೆ ಹೋದ. ಕುಮಾರಿ ಹಾಗೆ ಅಂತ ಹತ್ರಕ್ಕೆ ಹೋಗಿ ಕೂತ. ಆದ್ರೂ ಕೃಷ್ಣಕುಮಾರಿ ಮುಖವನ್ನು ತಿರುಗಿಸಿಕೊಂಡು ಕೂತ್ಲು. ಕೃಷ್ಣ ಹಾಗೆ ಅಂತ ತುಂಬಾ ಪ್ರೀತಿಯಿಂದ ಹತ್ತಿರ ಹೋದ. ಆಗ ರಾಘವ್ ಸ್ವಲ್ಪ ನಗುತ್ತಾ, ಕೃಷ್ಣ, ನನ್ ತಂದೆ ಹೇಗಿದ್ರು ಅಂತ ಕೂಡ ನಾನು ನೋಡ್ಲೇ ಇಲ್ಲ. ನಮ್ ತಾಯಿಯೇ ತುಂಬಾ ಕಷ್ಟಪಟ್ಟು ನನ್ನ ಬೆಳೆಸಿದ್ರು ಹೀಗೆ ಸಮಾಧಾನವಾಗಿ ಹೇಳಲಾರಂಭಿಸಿದ. ಆಗ ಕೃಷ್ಣ ಕೋಪದಿಂದ ಇದ್ರೂ ಕೂಡ ವಿಷಯವನ್ನು ಕೇಳಿಸ್ಕೊಂಡ್ಲು. ಈ ಬೆಟ್ಟಗಳ ನಡುವೆ ನಮ್ ತಂದೆ ಭೂಮಿನ ತಗೊಂಡ್ರು. ನಮ್ಮ ಸ್ವಂತದವರೆಲ್ಲ ಇದೆಂತ ಭೂಮಿ ಅಂತ ತಂದೆನ ಬೈತಾ ಇದ್ರು. ಆದ್ರೆ ನಮ್ ತಾಯಿ ಇದೇ ಭೂಮಿಯಲ್ಲಿ ಕೂಲಿ ಕೆಲ್ಸನ ಮಾಡಿದ್ರು, ಮನೆ ಕಟ್ಟಿದ್ರು, ಇದೇ ಭೂಮಿಯಲ್ಲಿ ತರ್ಕಾರಿನ ಬೆಳೆಸಿ ತೋರ್ಸಿದ್ರು. ಹೀಗೆ ತಾಯಿಯ ಬಗ್ಗೆ ಹೇಳ್ತಾನೇ ಇದ್ದ. ಕೃಷ್ಣಕುಮಾರಿ ಇದನ್ನೆಲ್ಲ ಕಿವಿಕೊಟ್ಟು ಕೇಳ್ಕೊಂಡಿದ್ಲು. ಮಳೆ ಗಾಳಿ ಚಳಿ ಅಂತ ಬಂದ್ರೂ ಕೂಡ ನಮ್ಮಮ್ಮ ಇಲ್ಲಿಂದ ಹೋಗ್ದೆ ನನ್ನ ತುಂಬಾ ಪ್ರೀತಿಯಿಂದ ಇಲ್ಲೇ ಸಾಕಿದ್ರು. ಚಳಿಗೆ ನಡುಗ್ತಾ ಇದ್ರು, ಬಿಸ್ಲಲ್ಲಿ ಒಣಗ್ತಾ ಇದ್ರು, ಮಳೆಯಲ್ಲಿ ನೆನ್ಕೊಂಡು ಕೆಲ್ಸ ಮಾಡಿದ್ರು. ಆದ್ರೆ ಯಾವತ್ತೂ ಕೂಡ ನನ್ನ ಭಾರ ಅಂತ ಯೋಚನೆ ಮಾಡ್ಲಿಲ್ಲ. ಆದ್ರೆ ಇವಾಗ ಕೇವಲ ಈ ಚಳಿಗೆ ಹೆದ್ರಿ ನಮ್ಮಮ್ಮನ ಬಿಟ್ಟು ಪಟ್ನಕ್ ಹೋಗಕ್ಕಾಗುತ್ತಾ? ಹಾಗೆ ಹೇಳುತ್ತಾ ತನ್ನ ಹೆಂಡತಿಗೆ ಊಟ ತಿನ್ಸ್ದ. ಕೃಷ್ಣ ಕೂಡ ಕಣ್ಣೀರು ಹಾಕುತ್ತಾ ಊಟವನ್ನು ಮಾಡಿದ್ಲು. ಒಳ್ಳೆ ಇದೆ ಅಂತ ಈ ಮನೆನ ಬಿಟ್ಟು ಹೋದ್ರೆ ಸರಿಯಾಗುತ್ತಾ? ಸಣ್ಣ ಪುಟ್ಟ ತೊಂದರೆಗಳು ಬಂದೇ ಬರುತ್ತೆ, ನಾವೇ ತಾನೇ ಸರಿಪಡಿಸ್ಕೋಬೇಕು. ಹೀಗೆ ಪ್ರೀತಿಯಿಂದ ಹೇಳಿದಾಗ ಕೃಷ್ಣಕುಮಾರಿ ಕಣ್ಣೀರನ್ನು ಒರೆಸಿಕೊಂಡು ತನ್ನ ಅತ್ತೆ ಇರುವ ರೂಮಿಗೆ ಹೋದ್ಲು.
ಅತ್ತೆ, ನನ್ನ ಕ್ಷಮಿಸ್ಬಿಡಿ ಅತ್ತೆ. ಚೇಚೆ, ಯಾಕಮ್ಮ ಇದಕ್ಕೆಲ್ಲ ನೀನು ಕ್ಷಮೆ ಕೇಳ್ತೀಯಾ? ನಾನೇ ಸ್ವಲ್ಪ ನಿನ್ ಜೊತೆ ಸಮಾಧಾನವಾಗಿ ಮಾತಾಡ್ಬೇಕಾಗಿತ್ತು. ಹಾಗೆ ಹೇಳಿ ತನ್ನ ಸೊಸೆಯನ್ನು ಹತ್ತಿರಕ್ಕೆ ಕರೆದುಕೊಂಡು ಅತ್ತೆ ಸೊಸೆ ಇಬ್ರು ತುಂಬಾ ಪ್ರೀತಿಯಿಂದ ಮಾತಾಡ್ತಿದ್ರು. ಹೀಗೆ ಮೂರು ಜನ ಚಳಿಗೆ ಬೆಂಕಿಯನ್ನು ಹಾಕಿಕೊಂಡು ಸಂತೋಷವಾಗಿ ಮಾತಾಡ್ಕೊಂಡಿದ್ರು. ಈ ಕುಟುಂಬ ಹೀಗೇನೆ ಇರ್ಲಿ ಅಂತ ನಾವು ಕೂಡ ಆಶಿಸೋಣ.